ಓಟ್ ಹಾಕಂತ ಹಕ್ಕಿದ್ದಿದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಇದು ಹೋರಾಟ ಮಾಡಿ ಹೆಣ್ಮಕ್ಳಿಗೂ ಸಮಾನತೆ ಬೇಕು, ಅವ್ರಿಗೂ ಓಟ್ ಹಾಕೋ ಹಕ್ಕು ಬೇಕು ಅಂತ ಹೇಳಿ ಹೋರಾಟ ಮಾಡಿ ಬಂದಿರಂತ ನಮ್ಮ ಹಕ್ಕುಗಳು. ಈ ಹಕ್ಕುಗಳನ್ನ ಇವತ್ತು ಕೇಂದ್ರ ಸರ್ಕಾರ.
ಕಾರ್ಮಿಕರ ಪರವಾದಂತ ನೀತಿಗಳು ಜಾರಿ ಆಗಲೇಬೇಕು. ಕಾರ್ಪೊರೇಟ್ ಪರವಾದ ನೀತಿ ಜಾರಿ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಬಂಡವಾಳಶಾಹಿಗಳ ಪರವಾಗಿ ನೀತಿ ಜಾರಿ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಕಾರ್ಮಿಕರ ಮುಷ್ಕರ ಹಕ್ಕನ್ನು ಉಳಿಸಿಕೊಳ್ಳೋಣ. ಕನಿಷ್ಠ ವೇತನ ಕಾಯ್ದೆಯನ್ನು ಉಳಿಸಿಕೊಳ್ಳೋಣ. ವೇತನ ಪಾವತಿ ಕಾಯ್ದೆಯನ್ನು ಉಳಿಸಿಕೊಳ್ಳೋಣ. ಕಾರ್ಮಿಕರ ಮುಷ್ಕರ ಕೊಡಲು ಬಿಡುವುದಿಲ್ಲ. ದುಡಿಯುವ ವರ್ಗದ ಹಕ್ಕುಗಳು ಕಿತ್ತುಕೊಳ್ಳಲು ನಾವು ಬಿಡುವುದಿಲ್ಲ. ದುಡಿಯುವ ವರ್ಗದ ವಿರೋಧಿ ಶ್ರಮಶಕ್ತಿ ನೀತಿ ಎರಡ್ ಸಾವಿರದ ಇಪ್ಪತ್ತೈದು ಕೂಡಲೇ ವಾಪಸ್ಸಾಗಲೇಬೇಕು. ದುಡಿಯುವ ವರ್ಗದ ವಿರೋಧಿ ಶ್ರಮಶಕ್ತಿ ನೀತಿ ಎರಡ್ ಸಾವಿರದ ಇಪ್ಪತ್ತೈದು ಕೂಡಲೇ ವಾಪಸ್ಸಾಗಲೇಬೇಕು. ಶ್ರಮಶಕ್ತಿ ನೀತಿಯನ್ನು ಹಿಮ್ಮೆಟ್ಟಿಸೋಣ. ಶ್ರಮಶಕ್ತಿ ನೀತಿ ನಮಗೆ ಬೇಡ ಬೇಡ. ಶ್ರಮಶಕ್ತಿ ನೀತಿಯನ್ನು ಹಿಮ್ಮೆಟ್ಟಿಸೋಣ. ಕಾರ್ಪೊರೇಟ್ ಪರವಾದ ನೀತಿ ಜಾರಿ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಕನಿಷ್ಠ ವೇತನ ಶ್ರಮಶಕ್ತಿ ನೀತಿ ಎರಡ್ ಸಾವಿರದ ಇಪ್ಪತ್ತೈದು ಕೂಡ ರದ್ದು ಆಗಲೇಬೇಕು. ಕಾರ್ಮಿಕ ವಿರೋಧಿ ಶ್ರಮಶಕ್ತಿ ನೀತಿ ಎರಡ್ ಸಾವಿರದ ಇಪ್ಪತ್ತೈದು ಕೂಡಲೇ ರದ್ದು ಆಗಲೇಬೇಕು. ಶ್ರಮಶಕ್ತಿ ನೀತಿ ಜಾರಿ ಬೇಡ ಬೇಡ. ಶ್ರಮಶಕ್ತಿ ನೀತಿ ಎರಡ್ ಸಾವಿರದ ಇಪ್ಪತ್ತೈದು ಕೂಡಲೇ ವಾಪಸ್ಸಾಗಲಿ. ಕಾರ್ಮಿಕ ವಿರೋಧಿ ಶ್ರಮಶಕ್ತಿ ನೀತಿ ಎರಡ್ ಸಾವಿರದ ಇಪ್ಪತ್ತೈದು ಕೂಡಲೇ ವಾಪಸ್ಸಾಗಲೇಬೇಕು. ದುಡಿಯುವ ವರ್ಗದ ಹಕ್ಕನ್ನು ಕಿತ್ತುಕೊಳ್ಳುವ.